100 ಕಟ್ಟಿಗೆ 200 ರೂಪಾಯಿ ಸರ್, 200 ರೂಪಾಯಿ ಸರ್.
ಹಾಂ, 100 ಕಟ್ಟಿಗೆ 200 ರೂಪಾಯಿ. ಹಾಂ, ಓಕೆ.
ಇದು ಫಾಸ್ಟಾಗಿ ಆಗುತ್ತೆ ಕೆಲಸ ಇದು ಸಬ್ಬಕ್ಸಿ. ಸರ್ ಇವತ್ತೊಂದು ಒಂದೂವರೆಯಿಂದ 1200ರಿಂದ 1500 ಕೀಳ್ತೀವಿ ಸರ್ ನಾವು.
ಹಾಂ, ಇವತ್ತು.
ಹಾಂ, ಇವತ್ತು ಒಂದು ಬ್ಯಾಚಲ್ಲಿ ಅಷ್ಟು 4-5 ಸೊಪ್ಪು ವೆರೈಟಿ ಬೆಳಿತೀವಿ ನಾವು.
ಹಾಂ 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 ಹಾಂ
ಒಂದೇ ಬೆಳೆಯೋದಿಲ್ಲ, 4-5 ವೆರೈಟಿ ಬೆಳಿತೀವಿ ಸರ್.
ಓಕೆ.
ಇದು 1 kg ಇದನ್ನು 4 ಕುಂಟೆ ಹಾಕ್ಬೋದು ಸರ್. ಇದನ್ನು ಪಾರ್ಸಲ್ ಹೋಗೋದ್ರಿಂದ ಲಾಂಗ್ ಜರ್ನಿಗೆ ಹೋಗ್ತವೆ ಇವು.
ಹಾಂ
ಹಾಂ, ನಮ್ಮ ಹೆಸರು ಬಂದು ಪ್ರಸಾದ್ ಅಂತ, ಪ್ರಸಾದ್ ಹೆಚ್ಚು, ದಂಡಿನ ಕುರುಬರಟ್ಟಿ, ಚಿತ್ರದುರ್ಗ ಡಿಸ್ಟಿಕ್ಕು, ಚಿತ್ರದುರ್ಗ ತಾಲೂಕು.
ಹಾಂ ಹಾಂ ಓಕೆ.
ಚಿತ್ರದುರ್ಗದಿಂದ 8 ಕಿಲೋಮೀಟ್ರ್ ಇದೆ.
8 ಕಿಲೋಮೀಟ್ರ್.
ಹಾಂ, 8 ಕಿಲೋಮೀಟ್ರ್ ಇದು ನಮ್ಮೂರು, ಚಳ್ಳಕೆರೆ ರೋಡು.
ಹಾಂ ಹಾಂ,
ಹಾಂ ಅಣ್ಣ, ನಾವು ಬೆಳಿತೀವಿ, ಸೊಪ್ಪು ಬೆಳಿತೀವಿ, ಕಂಟಿನ್ಯೂಟ್ ಸೊಪ್ಪು ಇರುತ್ತೆ.
ಕಂಟಿನ್ಯೂಟಿ ಸೊಪ್ಪು ಇರುತ್ತಲ್ಲ? ಓಕೆ, ಒಂದು ಅರ್ಧ ಎಕರೆಗೆ 3ರಿಂದ 4 ಟೈಪ್ ಸೊಪ್ಪು ಹಾಕ್ತೀರಾ?
4, ಹೌದು ಸರ್, ಹೌದು.
ಹಾಂ.
3ರಿಂದ 4 ಸತಿ 4 ಇದು ಮಾಡ್ಕೊಂಡು ಪಾರ್ಟೇಷನ್ ಮಾಡ್ಕೊಂಡು ನಾವು ಒಂದು ಇದಾಗ್ತಿದ್ದಂಗೆ ಬ್ಯಾಚ್ ವೈಸ್ ಬ್ಯಾಚ್ ವೈಸು 4-5 ಒಂದು 5-6 ಥರದ್ದು ವೆರೈಟಿ ವೆರೈಟಿ ಸೊಪ್ಪು ಹಾಕತ್ತೀವಿ ನಾವು, ಸೊಪ್ಪು ಬೆಳಿತೀವಿ ನಾವು.
ಹ್ಞೂ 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 ಓಕೆ.
ಚೆನ್ನಾಗಿದೆ ಸರ್. ಇದು 1 kg maintain ಮಾಡೋಕ್ಕಾಗೋದು, 2 kg ಹಾಕಿದರೆ ಮೇಂಟೈನ್ ಮಾಡೋಕ್ಕಾಗಲ್ಲ, 1 kg ಹಾಕಿದರೆ ಮೇಂಟೈನ್ ಮಾಡ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿದೆ ಸರ್ ಸಬ್ಬಕ್ಸಿ ಇದು.
ಈ ಸಬ್ಬಕ್ಕಿ ಇದು ಒಟ್ಟು ಎಷ್ಟು ಗುಂಟಿಗೆ ಹಾಕ್ಕೊಂಡಿದ್ದೀರಾ?
ಸರ್ ಇದು 1 kg ಕುಂಟೆ ಅಂತ ಲೆಕ್ಕ ಹಾಕೊಂಡ್ರು ಒಂದು KG 4 ಕುಂಟೆ ಪಟ್ಟ ಹಾಕ್ಕೋಬೋದು ಸರ್, 4 ಕುಂಟೆ ಹಾಕ್ಕೋಬೋದು ಸರ್.
ಹಾಂ, ಇದು 1 kgಲಿ 4 ಗುಂಟಿಗೆ ಹಾಕೋಬೋದಾ? ಹಾಂ ಹಾಂ. ನೀವು ಎಷ್ಟು 1 kg ಹಾಕಿದ್ರಾ?
ಹಾಂ ಸರ್, ನಾವು 1 kg ಹಾಕಿರೋದು ನಾವು ಇದನ್ನು.
ಹಾಂ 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 ಹಾಂ. ಈ ಬೇರೆ ಸೊಪ್ಪುಗಳಿಗೂ ಸಬ್ಬಾಕ್ಷಿ ಸೊಪ್ಪಿಗೂ ಏನು ವ್ಯತ್ಯಾಸ ಬರುತ್ತೆ ಬಿತ್ತೋದ್ರಲ್ಲಿ, ಚೆಲ್ಲೋದ್ರಲ್ಲಿ?
ಸರ್ ಇದು 1 kg ಇದನ್ನು 4 ಕುಂಟೆ ಹಾಕ್ಬೋದು ಸರ್ ಇದನ್ನು.
ಹಾಂ
ಅದು ಒಂದು 10 ಕುಂಟೆ ಪಟ್ಟೆ ಹಾಕ್ಬೋದು ಸರ್ ಅದನ್ನು.
ಹಾಂ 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 ಹಾಂ
ಕೊತ್ತಂಬರಿ ಇದನ್ನು ನೆಲ ಜಾಸ್ತಿ ತಾಂತತೆ, ಅದು ಕಮ್ಮಿ ತಾಂತತೆ ಸರ್ ಅದು.
ಹಾಂ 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 ಹಾಂ
ಹಾಗಾಗಿ ಇದು ಖರ್ಚು ಕಮ್ಮಿ.
ಹಾಂ ಓಕೆ.
ಇದು ಮಾತ್ರ ಏನು ಭಾಳ ಇಳುವರಿ ಜಾಸ್ತಿ.
ಇಳುವರಿ ಜಾಸ್ತಿ. ಹಾಂ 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 ಹಾಂ
ಹಂಗಾಗಿ ನಾವು ಸಬ್ಬಕ್ಸಿ ಭಾಳ ಹಾಕೋಕ್ಕಾಗೋದಿಲ್ಲ ಸರ್ ಇದು.
ಹಾಂ ಹಾಂ.
ಸರ್ ಇದು 9 ದಿವಸ ಬೇಕು ಸರ್, ಇದು ಕೂಡ 9 ದಿವಸ ಬೇಕು ಸರ್ ಇದು
9 ದಿವಸ ಬೇಕಾ? ಹಾಂ ಹಾಂ. ಇದು ಬೀಜ ಸ್ವಲ್ಪ ದಪ್ಪ ಚೆಲ್ಬೇಕಾ, ಮೀಡಿಯಮ್ ಚೆಲ್ಬೇಕಾ?
ಸರ್ ಮೀಡಿಯಮ್ಮು ಚೆಲ್ಬೇಕು ಸರ್ ಇದನ್ನು.
ಮೀಡಿಯಮ್ಗೆ.
ಹಾಂ ಸರ್, ಮೀಡಿಯಮಾಗಿ ಚೆಲ್ಲಬೇಕು. ನಾವು ಚೆಲ್ಲಬೇಕಾದ್ರೆ ಬೇರೆ ಬೀಜ ಒಂದು ಚೆಲ್ಲೋಕ್ಕಾಗಲ್ಲ, ಚೆಲ್ಲೋದಿಲ್ಲ ನಾವು.
ಹಾಂ
ಯಾಕಂದರೆ ಅವು ಚಿಕ್ಕ ಕಾಳು ಇರ್ತವೆ, ಜೀರಿಗೆ ಕಾಳು ಇದ್ದಂಗೆ ಇರ್ತವೆ.
ಹಾಂ ಹಾಂ
ಹಾಗಾಗಿ ನಾವು ಮಣ್ಣನ್ನು ಮಿಶ್ರಣ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಣ್ಣು ಗೊಬ್ಬರ ಈ ಥರ ಮಿಕ್ಸ್ ಮಾಡ್ಕೊಂಡು ನಾವು ಚೆಲ್ತೀವಿ ಅದನ್ನು.
ಹಾಂ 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 ಓಕೆ.
ಹಾಗಾಗಿ ನಮಗೆ ಇದಿರ್ತತೆ, ಒಂದು ಅಂದಾಜಿರುತ್ತೆ, ಇದಕ್ಕೆ ನಾವು ಚೆಲ್ಕೊಂಬರ್ತೀವಿ ಸರ್ ಇದನ್ನು.
ಹಾಂ ಹಾಂ ಹಾಂ. ಓಕೆ, ಕಾಳು ಸಣ್ಣಗಿರೋದ್ರಿಂದ ಜೊತೆ ಮಣ್ಣು ಮಿಕ್ಸ್ ಮಾಡಿ.
ಹೌದು ಸರ್, ಹೌದು. ಇಲ್ಲಪ್ಪ ಅಂದರೆ ಇದು ಗಾಳಿಗೆ ತೂರು ಹೋಗೋದು, ಗಾಳಿಗೆ ಮುಂದಕ್ಕೆ ಹೋಗೋದು.
ಹಾಂ
ನಾವು ಅಂತಾಗ ಹಾಕಿದರೆ ಇನ್ನೊಂತಾಗ ಇರೋಲ್ಲ ಬೀಜ.
ಹಾಂ ಹಾಂ
ಆ ಒಂದು ಇದಕ್ಕೆ ನಾವು ಮಣ್ಣಲ್ಲಿ ಮಿಕ್ಸ್ ಮಾಡ್ಕೊಂಡು ಬೀಜ ಚೆಲ್ತೀವಿ ಸರ್ ನಾವು ಇದನ್ನು.
ಹಾಂ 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 ಹಾಂ. ಓಕೆ, ಈ ಹೊಲದಲ್ಲಿ ನೀವೇನು Sabbasige ಕಾಣ್ತಾರೆ, ಇದು ಚೆನ್ನಾಗಿ ಬಂದಿದೆಯಲ್ಲ?
ಹಾಂ ಸರ್, ಇದು ಟಾಪ್ ಸರ್ ಇದು.
ಚೆನ್ನಾಗಿ ಬಂದೈತಲ್ಲ?
ಹ್ಞೂ ಸರ್, ಹೊರ್ಗಡೆ ಎಲ್ಲ ಹೊರ್ಗಡೆಗೆ ಹೋಗುತ್ತೆ ಸರ್ ಇದು.
ಹೊರಗಡೆಗೆ ಹೋಗುತ್ತಾ?
ಹಾಂ, ಹೊರ್ಗಡೆಗೆ ಹೋಗುತ್ತೆ, ಪಾರ್ಸಲ್ಗೆ ಹೋಗ್ತದೆ ಸರ್ ಇವು. ಅದಕ್ಕೆ ನಾವು ಹೊತ್ತು ಮುಂಚೆ ಕೂತ್ಕೊಂಡು ಹೊತ್ತು ಮುಂಚೆ ಇನ್ನೇನು ಪಾರ್ಸಲ್ ಹೋಗೋದ್ರಿಂದ ಲಾಂಗ್ ಜರ್ನಿಗೆ ಹೋಗ್ತವೆ ಇವು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಚನ್ನಗಿರಿ, ಶಿವಮೊಗ್ಗ, ಮತ್ತು ಹೊಳಲ್ಕೆರೆ, ಹೊಸದುರ್ಗ ಇದೆಲ್ಲ ಹೋಗ್ತಾವಲ್ಲ.
ಹಾಂ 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 ಹಾಂ
ಹಂಗಾಗಿ ನಾವು ಇದನ್ನು ಸ್ವಲ್ಪ ಹೊತ್ತು ಮುಂಚೆನೇ ಕಿತ್ಬಿಟ್ಟು ಇದೇನು ಬಿಸಿಲಲ್ಲಿ ಆಗಲಿ ಏನಲ್ಲಿ ಬಾಡ್ಸೋಂಗಿಲ್ಲ ಇದನ್ನು.
ಹಾಂ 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 ಹಾಂ
ಚೆನ್ನಾಗಿ ಮೇಂಟೈನ್ ಮಾಡಿದರೆ ಅದಕ್ಕೆ ಪಾರ್ಸಲ್ಗೆ ಹೋಗುತ್ತೆ ಸರ್ ಇದು.
ಹಾಂ ಹಾಂ ಹಾಂ. ಅಣ್ಣ, ಈ ಬಾರ್ಡ್ರಲ್ಲಿ ಒಂದು ಸ್ವಲ್ಪ ಈಗ ಕಳೆ ಕಾಣ್ತಾ ಇದೆ, ಕಾಂಗ್ರೆಸ್ ಗಿಡಗಳಿದ್ದಾವೆ.
ಹ್ಞೂ
ಏನಕ್ಕೆ ಇದು ಬಾರ್ಡ್ರಲ್ಲಿ ಇರೋದಕ್ಕೆ ಕಾಂಗ್ರೆಸ್ ಗಿಡ ಇದಾವೆ ಅಥವಾ ನೀವೇ ಸುಮ್ಮನಾಗಿದ್ದೀರಾ ಇನ್ನೇ ಮುಗೀತು ಅಂತ?
ಇಲ್ಲ, ಇದು ನಾವು ಅದೇ ಅಂದಂಗೆ ಒಂದು ತಿಂಗಳು ಒಂದೂವರೆ ತಿಂಗಳು ಅಷ್ಟೊತ್ತಿಗೆ ಕಿತ್ಬಿಡ್ತೀವಲ್ಲ ನಾವು.
ಹಾಂ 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 ಹಾಂ
ಹಂಗಾಗಿ ಈಗ ನಾವು ಸೊಪ್ಪು ಕೀಳ್ಬೇಕಾದ್ರೆ ಕೈಗೆ ಸಿಗ್ತತೆ.
ಹಾಂ. ಓಕೆ
ಆಮೇಲೆ ಹಂಗೆ ಕಿತ್ಕೊಂತ ಕಿತ್ಕೊಂತ ಹಾಕ್ಕಂತ ಬಂದ್ಬಿಡ್ತೀವಿ ನಾವು ಕಡೆಗೆ.
ಓಕೆ. ಈಗ ಅಲ್ಲೊಂದು ಅಲ್ಲೊಂದು ಇರೋದು ಅದೇನು ವಿಷಯ ಆಗಲ್ಲ.
ಅಲ್ಲೊಂದು ಅಲ್ಲೊಂದು ಇಲ್ಲ ಸರ್, ಅದಕ್ಕೇನು ಸಂಬಂಧ ಇದಾಗಲ್ಲ.
ಹ್ಞೂ
ವಿಷ ಬರೋದಾಗಲಿ ಅದೇನಿಲ್ಲ, ಏನು ಬರೋದಿಲ್ಲ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲೋ ಒಂದಿದೆ, ಇದು ನಾವು ತೆಳ್ಳಗೆ ಹಾಕ್ಬಿಟ್ರೆ ದಪ್ಪ ಹಾಕೋ ಹೊತ್ತಿಗೆ ಹಿಂಗಿದೆ ಇದು.
ಹ್ಞೂ ಹ್ಞೂ ಹ್ಞೂ.
ಇನ್ನು ತೆಳ್ಳಗೆ ಹಾಕ್ಬಿಟ್ರೆ ಈ ಸೊಪ್ಪು ಕೀಳಕ್ಕೆ ಬರೋದಿಲ್ಲ ಸರ್ ಇದು.
ಓ, ಹಂಗಾಗಿ ದಪ್ಪ ಹಾಕಬೇಕು.
ದಪ್ಪನೇ ಹಾಕ್ಬೇಕು ಸರ್ ಇದನ್ನು.
ಹಾಂ ಹಾಂ ಹಾಂ.
ನಮಗೆ ಬೀಜ ಹುಲ್ಲು ಹುಟ್ಟೋದಿಲ್ಲ, ಕಳೆ ಹುಟ್ಟೋದಿಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ದಪ್ಪನೇ ಹಾಕ್ತೀವಿ ನಾವು.
ಹ್ಞೂ
ಸೊಪ್ಪು ಬೆಳೆಯೋದು ಇದಲ್ವ, ಅದಕ್ಕೆ ನಾವು ಅದರಲ್ಲಿ ಏನು ಬೆಳೆ ಹಾಕೋಕ್ಕೆ ಇಡಲ್ಲ ನಾವು ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬರೀ ಸೊಪ್ಪು ಒಂದೇ ಬೆಳೆಯೋದ್ರಿಂದ ಅದ್ರ ಮಿಕ್ಸ್ ಏನು ಹಾಕೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಹಾಗಾಗಿ ಇದು ಸ್ವಲ್ಪ ದಪ್ಪನೇ ಚೆಲ್ಕೋಬೇಕು, ಚೆನ್ನಾಗೆ ಬರುತ್ತೆ ಅವಾಗ.
ಹಾಂ ಹಾಂ.
ಹುಲ್ಲು ಅಕ್ಕಿ ನಮಗೆ ಕೀಳಬೇಕಾದ್ರೂ ಕೂಡ ಹುಲ್ಲು ಕೈಗೆ ಬರೋದಿಲ್ಲ ಅಷ್ಟಕ್ಕೊಂದು.
ಹ್ಞೂ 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 ಹ್ಞೂ.
ಎಲ್ಲೋ ಒಂದು ಇರುತ್ತೆ ಸರ್. ಈಗ ನೋಡು, ಇಷ್ಟು ಬೀಜ ಹಾಕಿದಪ್ಪ ಅಂತೇಳಿದ್ರೆ ಕಮ್ಮಿ ಕಳೆ ಕಮ್ಮಿ ಇದೇನು.
ಹಾಂ ಹಾಂ ಹಾಂ.
ಒಂದು ತಿಂಗಳು ತಿಂಗಳ ಮೇಲೆ 20 ದಿವಸ ಅಷ್ಟು ಮುಗಿಸ್ಬಿಡ್ತೀವಿ ನಾವು ಇದನ್ನು.
ಓಕೆ.
ಹಂಗಾಗಿ ಕೀಳೋಕ್ಕಾಗೋದಿಲ್ಲ ಸರ್ ಇದು.
ಹಾಂ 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 ಹಾಂ
ಹಂಗಾಗಿ ನಾವು ಪಾರ್ಟೇಷನ್ ಮಾಡ್ಕೊತೀವಿ.
ಹಾಂ ಹಾಂ ಹಾಂ
ಒಂದು ಎಕರೆಯಲ್ಲಿ 4 ಬ್ಯಾಚ್ 4 ಪಾರ್ಟೇಷನ್ ಬೇಕಾದ್ರೂ ಮಾಡ್ಕೊತೀವಿ.
ಹಾಂ ಹಾಂ ಹಾಂ
ನಮಗೆ ಎಷ್ಟೆಷ್ಟು ಶಕ್ತಿ ಎಷ್ಟೆಷ್ಟು ಇರುತ್ತೋ ಮೇಂಟೈನ್ ಮಾಡೋಕೆ, ನಾವು ಲೇಬರ್ ಇಟ್ಟು ಮಾಡೋದಿಲ್ವಲ್ಲ, ನಾವೇ ಮನೆಯವ್ರು ಎಷ್ಟು ಬೇಕೋ ಅಷ್ಟು ಮಾತ್ರ ಪಾರ್ಟೇಷನ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಿ.
ಹಾಂ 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 ಹಾಂ
ಕೊತ್ತಂಬರಿ, ಸಬ್ಬಕ್ಕಿ, ಮತ್ತು ಮೆಂತೆ, ಪಾಲಕ್ಕು, ಈ ಥರ ಇಷ್ಟಿಷ್ಟು ಒಂದು ಬ್ಯಾಚಲ್ಲಿ ಅಷ್ಟು 4-5 ಸೊಪ್ಪು ವೆರೈಟಿ ಬೆಳಿತೀವಿ ನಾವು.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಒಂದೇ ಬೆಳೆಯೋದಿಲ್ಲ, 4-5 ವೆರೈಟಿ ಬೆಳಿತೀವಿ.
ಹಾಂ. ಓಕೆ.
ಮತ್ತು ತಿರ್ಗಿ ಈಗ ನಮ್ಮ ಹತ್ರಲ್ಲಿ ಸೊಪ್ಪು ತಗೊಳಕ್ಕೆ ಬಂದವರು ತಿರ್ಗಾ ಕೊತ್ತಂಬರಿ ಇದ್ದರೆ ಮೆಂತ್ಯ ಇಲ್ಲ, ಮೆಂತ್ಯ ಇಲ್ಲ ಕೊತ್ತಂಬರಿ ಇಲ್ಲ ಅನ್ನಂಗೆ ಇರಬಾರ್ದು.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಒಂದು 4-5 ಐಟಮ್ ಇದ್ವು, 4-5 ವೆರೈಟಿ ಇದ್ವು ಅಂದರೆ ಆವಾಗ ಬೇರೆ ಇಲ್ಲೇ ನಮ್ಮಲ್ಲೇ ಚೆನ್ನಾಗಿ ಇರ್ತತಲ್ವ, ಹಂಗಾಗಿ ಎಲ್ಲ ಒಂದೇ ತಗ ಅವ್ರಿಗೆ ಸೊಪ್ಪು ಸಿಗುತ್ತೆ.
ಹ್ಞೂ. ಹಾಂ ಹಾಂ. ಓಕೆ.
ಹಂಗಾಗಿ ಪಾರ್ಟಿಷನ್ ಮಾಡ್ಕೊತೀವಿ ನಾವು ಒಂದು ಎಕರೆಯಲ್ಲಿ ಒಂದು 6ರಿಂದ 8 ಬ್ಯಾಚ್ ಮಾಡ್ಕೊತೀವಿ ನಾವು.
ಹ್ಞೂ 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 ಹ್ಞೂ.
ಒಂದು ಹಾಕ್ತಲ್ ಒಂದು ಬರೋಂಗೆ, ಇದು ಹುಟ್ತಿದ್ದಂಗೆ ಇನ್ನೊಂದು ಕಡೆ ಹಾಕ್ತೀವಿ, ಅದು ಹುಟ್ತಿದ್ದಂಗೆ ಇನ್ನೊಂದು ಕಡೆ ಹಾಕ್ತೀವಿ, ಅದು ಹುಟ್ತಿದ್ದಂಗೆ ಒಂದು ಕಡೆ 4 ಬ್ಯಾಚ್ ಹಾಕೋಷ್ಟೊತ್ತಿಗೆ ಈ ಫಸ್ಟ್ ಬ್ಯಾಚ್ ಬಂದಿರ್ತತ್ತಲ್ಲ, ಫಸ್ಟ್ ಬ್ಯಾಚ್ ಸಪ್ಪೆ ಬಂದಿರ್ತತ್ತೆ ಅಲ್ಲೇ.
ಹಾಂ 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 ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಒಂದು ತಿಂಗಳೊಳಗಡೆ 8 ದಿವ್ಸಕ್ಕೊಂದು ಬ್ಯಾಚ್ ಹಾಕಿದ್ರು ಕೂಡ ತಿಂಗಳೊಳಗಡೆ ನಮಗೆ ಫಸ್ಟ್ನೇ ಸೊಪ್ಪು ಹಾಕಿರೋ ಸೊಪ್ಪು ಬಂದ್ಬಿಡುತ್ತೆ.
ಓಕೆ. ಹಾಂ ಹಾಂ ಹಾಂ
ಆಮ್ಯಾಗ ತಿರ್ಗಿ ನಾವು ಇದನ್ನ ಕೆಲಸ ಮಾಡ್ಕೊಂತಾರೆ ಬೀಜ ಹಾಕ್ಕಂತ ಹಂಗೆ ಪಾರ್ಟೇಷನ್ ಮಾಡ್ಕೊಂಡು ಹಾಕ್ಯಂತ ಹೋಗ್ತೀವಿ ನಾವು.
ಹಾಂ ಹಾಂ. ಓಕೆ, ಈಗ ನೆಕ್ಸ್ಟು ಆ ಕಡೆ ಸ್ವಲ್ಪ ಹಾಕ್ತೀವಿ ಅಂತಂದ್ರಲ್ಲ, ಅಲ್ಲೂ ಇದೇ ಥರನಾ?
ಹಾಂ ಸರ್. ಹಾಂ ಸರ್, ಹೌದು, ಇದೇ ಥರನೇ
ಹಾಂ ಹಾಂ ಹಾಂ. ಅಲ್ಲಿ ಇವಾಗ ಪೈಪ್ಲೈನ್ ಎಲ್ಲ ರೆಡಿ ಐತಾ, ಮತ್ತೆ ರೆಡಿ ಮಾಡಬೇಕಾ?
ಸರ್. ಇಲ್ಲ, ಈಗ ಇದು ನಾನು ಇದನ್ನೆಲ್ಲ ತಕ್ಕೊತಿದ್ದೆ, ಕಡಿ ತೆಗಿತೀನಿ, ಹಿಂಗೆ ಮೇಂಟೈನ್ ಮಾಡ್ಕೊಂಡು ಇದರಲ್ಲೇನೆಲ್ಲ ಹಾಕ್ಕೊಂಬಿಡ್ತೀನಿ ನಾನು.
ಹಾಂ ಹಾಂ. ಓಕೆ, ಇಲ್ಲಿರೋ ಪೈಪ್ಲೈನ್ ತೆಗೆದು ಆ ಕಡೆಗೆ ಹಾಕ್ಕೊಂಡು ಇದೇ ಥರ ಸೇವ್ ಮಾಡ್ಕೊತೀರಾ?
ಹಾಂ ಹಾಂ, ಸೇವ್ ಮಾಡ್ಕೊಂಡ್ವಿ, ಸೇವ್ ಮಾಡ್ಕೊತೀವಿ.
ಹಾಂ
ಎಕ್ಸ್ಟ್ರಾ ಇದ್ದವು ಅಂತಂದರೆ ನಾವು ಇದನ್ನೇನು ಕಾಯ್ತಿರಲಿಲ್ಲ, ನಾವು ಆ ಕಡೆ ಬೇರೆ ಬೆಳೆಗಳಿಗೆ ಅವಕ್ಕೆಲ್ಲ ಇರ್ತೈತಲ್ಲ, ಹಂಗಾಗಿ ಈಗ ನೀರು ಬೇರೆ ಕಮ್ಮಿ ಬೇಸಿಗೆ, ಹಂಗಾಗಿ ಕಟ್ಟೋದಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಹಂಗಾಗಿ ನಾವು ರೈನ್ ಇದರಲ್ಲಿ ಈಗ ಟೈಮಿಂಗು ನಮಗೆ ಸೇವ್ ಆಗುತ್ತೆ ಅಂತೇಳ್ಬಿಟ್ಟು ನಾವು ಇದಾಗ್ತಿದ್ದಂಗೆ ನೆಕ್ಸ್ಟ್ ಆ ಕಡೆ ಬ್ಯಾಚಿಗೆ ಇದೇ ವೈರ್ನ ತೆಗೆದು ನಾವು ಆ ಕಡೆ ಹಾಕ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓಕೆ,
ಇದು ಫಾಸ್ಟಾಗಿ ಆಗುತ್ತೆ ಕೆಲಸ ಇದು ಸಬ್ಬಕ್ಸಿ.
ಫಾಸ್ಟಾಗಿ ಆಗುತ್ತಾ?
ಹ್ಞೂ ಸರ್, ಫಾಸ್ಟ್ ಆಗುತ್ತೆ ಇದು.
ಹೌದಾ? ಕೀಳೋದೆಲ್ಲ ಚೆನ್ನಾಗಾ?
ಹಾಂ ಸರ್, ಕೀಳೋಕ್ಕೂ ಚೆನ್ನಾಗಿ ಈಸಿ.
ಹಾಂ ಹಾಂ
ಮತ್ತು ತಿರ್ಗಾ ಇದು ಅಷ್ಟಕ್ಕೊಂದು ಗಟ್ಟಿ ಇರಲ್ಲ ಅಂದರೆ ಕೀಳೋದಕ್ಕೆ.
ಹಾಂ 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 ಹಾಂ
ಅದೇ ಇದು ಮೆಂತ್ಯ ಅದು ಆತಂದರೆ ಅದು ಭಾಳ ಇದು ಒಳಗೆ ಆಳ ಇಳೀತತ್ತಲ್ವ, ಹಂಗಾಗಿ ಅದು ಗಟ್ಟಿ ಸ್ವಲ್ಪ.
ಹಾಂ ಹಾಂ. ಓಕೆ. ಹಾಂ ಹಾಂ. ಮೆಂತೆ.
ಮೆಂತ್ಯ ಗಟ್ಟಿ.
ಹಾಂ
ಪಾಲಕ್ಕು ಅಂದರೆ ಅದು ನಾವು ಹಿಂಗೆ ಕೈಯಲ್ಲಿ ಕೀಳಕ್ಕೆ ಬರೋದಿಲ್ಲ ಅದು.
ಹಾಂ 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 ಹಾಂ
ಇದರಲ್ಲಿ ಕುಡ್ಗೊಲ್ಲಲ್ಲಿ ಕೊಯ್ದ್ಬಿಟ್ಟು, ಚಿಕ್ಕ ಕುಡ್ಗೊಲ್ಲಲ್ಲಿ ಕೊಯ್ದುಬಿಟ್ಟು ಅದು ರಬ್ಬರ್ ಹಾಕೋಕ್ಕೂ ಬರೋಲ್ಲ ನಮಗೆ, ರಬ್ಬರ್ ಹಾಕೋಕ್ಕೂ ಬರೋಲ್ಲ ಅದು.
ಹಾಂ ಹಾಂ. ಓಕೆ. ಹಾಂ ಹಾಂ
ಯಾಕಂತೇಳಿದ್ರೆ ಅದು ಸೊಪ್ಪು ದಪ್ಪ ಕಟ್ಟಿರ್ತವೆ ಅವು.
ಹಾಂ ಹಾಂ ಹಾಂ
ನಾಲ್ಕು ಬೇಕಾದ್ರೆ 5 ಎಕರೆ ಅಲ್ಲ 4-5 ಇದು ಇಟ್ಬಿಟ್ಟು ಬುಡ ಇಟ್ಬಿಟ್ರೆ ದಪ್ಪ ಆಗ್ಬಿಡುತ್ತೆ ಅದು.
ಹಾಂ.
ಅವು ರಬ್ಬರ್ ಹಾಕೋಕೆ ಬರೋಲ್ಲ ಅದು.
ಓಕೆ.
ನಾವೀಗ ನೋಡಿ sabbasige ಹಿಂಗೆ ಎಳೆದು ಬೇಕಾದ್ರೆ ಹಾಕಿದ್ರು ಕೂಡ, ಎರಡು ಸುತ್ತು ಹಾಕಿದ್ರು ಕೂಡ ಏನು ಅನಿಸಲ್ಲ ಇದನ್ನು.
ಹ್ಞೂ ಹ್ಞೂ.
ಅವಕ್ಕೆಲ್ಲ ಹಾಕಕ್ಕೆ ಬರೋದಿಲ್ಲ. ಕೀಳೋದ್ರಲ್ಲಿ ಇದೇ ಈಸಿ, ಇದು ಕೊತ್ತಂಬರಿ ಈಸಿ ಸರ್ ಇದು.
ಹಾಂ. ಓಕೆ. ಹಾಂ ಹಾಂ ಹಾಂ.
ಈಗ ನಾವು ಒಂದು ಗಂಟೆಗೆ 150 200 ಹಿಂಗೆ ಕೀಳ್ತೀವಲ್ಲ, ಇದು ಜಾಸ್ತಿ ಕೀಳ್ಬೋದು ಸರ್ ಇದು.
ಹಿಂಗೆ ಕೀಳ್ಬೋದು, ಇದು ಜಾಸ್ತಿ ಕೀಳ್ಬೋದಾ? ಹಾಂ ಹಾಂ ಹಾಂ. ಇದು ಇವತ್ತಷ್ಟು ಆಗ ಮಾಡ್ತೀರಾ, ಉಳಿಸ್ತೀರಾ?
ಸರ್ ಇಲ್ಲ, ಉಳಿಸ್ತೀವಿ.
ಉಳಿಸ್ತೀರಾ?
ಹ್ಞೂ ಸರ್, ಇವತ್ತೊಂದು ಒಂದೂವರೆಯಿಂದ 1200ರಿಂದ 1500 ಕೀಳ್ತೀವಿ ಸರ್ ನಾವು.
ಎಷ್ಟು ಕೇಳ್ತೀರಾ ಇವತ್ತು? ಹಾಂ, ಇವತ್ತು.
ಹಾಂ, ಇವತ್ತು ಸರ್ ಜಾಸ್ತಿ ಬೇಡಿಕೆ ಇರೋದು ಅಂದರೆ ಎಲ್ಲ ಅಡುಗೆಗೂ ತಿಂಡಿಗೂ ಊಟಕ್ಕೂ ಏನೇ ಇದಾದರೂ ಕೂಡ ಕೊತ್ತಂಬರಿ ಬೇಡಿಕೆ ಅದಕ್ಕೆ ಜಾಸ್ತಿ ಇರೋದು.
ಹಾಂ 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 ಹಾಂ. ಕೊತ್ತಂಬರಿ.
ಕೊತ್ತಂಬರಿ ಎಲ್ಲ ತಿಂಡಿಗೂ ಬೇಕು ಸರ್ ಅದು.
ಹಾಂ ಹಾಂ ಹಾಂ.
ಹಂಗಾಗಿ ಆ ಕೊತ್ತಂಬರಿ ನಮ್ಮನ್ನು ಜಲ್ದಿ ಕೊತ್ತಂಬರಿನೇ ಕೇಳೋದು ಬಂದು.
ಓಕೆ, ನೆಕ್ಸ್ಟು ಅದು ಬಿಟ್ಟರೆ?
ಅದು ಬಿಟ್ಟರೆ ಸರ್ ಇದು ಕೇಳ್ತಾರೆ, ಮೆಂತೆ ಕೇಳ್ತಾರೆ.
ಹಾಂ ಹಾಂ.
ಮೆಂತೆ ಇದಕ್ಕೆ ತಿಂಡಿಗೆ ಅದಕ್ಕೆ ಅದು ಬೇಕಲ್ಲ, ಅದು ಕೇಳ್ತಾರೆ.
ಹಾಂ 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 ಹಾಂ. ಓಕೆ.
ಮತ್ತು ಸೆಕೆಂಡ್ ಬರೋ ತರ್ಡ್ ಬರೋ ಸರ್ ಇದು ಪಾಲಕ್ ಕೇಳ್ತಾರೆ.
ಹಾಂ, ಪಾಲಕ್.
ಹ್ಞೂ, ಪಾಲಕ್ ಕೇಳ್ತಾರೆ ಸರ್.
ಓಕೆ. ಹಾಂ ಹಾಂ ಹಾಂ
ಇವನ್ನ ನಾವು ಕೊತ್ತಂಬರಿನ 1000 ಕಟ್ಟು ತಗೊಂಡೋಗ್ಬೇಕಾದ್ರೆ 1 ಅವರಲ್ಲಿ ಬೇಕಾದ್ರೆ ಮಾರ್ಕೊಂಬರ್ಬೋದು ಸರ್.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ
ಈ ಸಬ್ಬಕ್ಸಿ ಮತ್ತು ಈ ಪಾಲಕ್ಕು ಇವು ಇದಿದೆಯಲ್ಲ, ಇದು ಸ್ವಲ್ಪ ಕಮ್ಮಿನೇ.
ಹಾಂ
ನಾವು ಇದನ್ನು ಅದಕ್ಕೆ ನಾವು ಜಾಸ್ತಿ ಏನಪ್ಪ ಅಂದರೆ 1 kg ಹಾಕ್ಕೊಂಡ್ರೆ ಒಂದು ವಾರ ಎಲ್ಲ ಒಂದು 8-10 ದಿವಸ ಕೀಳ್ಬೋದು ಸರ್ ಇದು.
ಹಾಂ ಹಾಂ ಹಾಂ. ಓಕೆ.
ಹಾಂ, ಹಂಗಾಗಿ ಇದು ಕಮ್ಮಿ ಓಡೋದ್ರಿಂದ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಒಂದು 300 ಇದು ಕಿತ್ತರೆ 1000 ಸೀಡು ನಾವು 1000 ಕಟ್ಟು ಕೊತ್ತಂಬರಿ ಕೀಳ್ತೀವಿ ನಾವು.
ಹ್ಞೂ. ಹಾಂ ಹಾಂ ಹಾಂ.
ಇದು 300 ಸೀಡು ಮಾರೋದಕ್ಕೆ ನಮಗೆ ಇದಾಗುತ್ತೆ.
ಓಕೆ. ಹ್ಞೂ.
1000 ಬೇಕಾದ್ರೆ ಮಾರಿಬಿಡ್ತೀವಿ ಕೊತ್ತಂಬರಿನ.
ಹಾಂ. ಓಕೆ.
ಇದು ಆಗೋದಿಲ್ಲ, ಇದು ಅಷ್ಟಕ್ಕೊಂದು ಸೇಲ್ ಆಗಲ್ಲ.
ಬೇಗ ಸೇಲ್ ಆಗಲ್ಲ ಇದು. ಇದು ಯಾರೋ ಪಡ್ಡು ಮಾಡೋರು ಏನೋ ಇಷ್ಟಪಟ್ಟು ಊಟ ಮಾಡೋರು ಒಂದು ಶೂಟ್ ಕೇಳ್ತಾರೆ ಅದು.
ತಿಂಡಿ ಅದೇ ಸರ್, ಅದೇ ಟಿಫನ್ ಸರ್. ಈಗ ಹಾಸ್ಟ್ಲುಗಳು ಮತ್ತು ಈ ಥರ ಹಿಂಗೆ ದೊಡ್ಡ ದೊಡ್ಡ ಇವು ಹೋಟೆಲ್ ಇರೋರು, ಆ ಥರ ಈ ಕ್ಯಾಂಟೀನ್ಗಳು ಇರೋರು ಅಂಥವ್ರು ಇದು ಕೊತ್ತಂಬರಿ 100 ತಗೊಂತಾರೆ.
ಹಾಂ. ಹ್ಞೂ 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 ಹ್ಞೂ
ಇದು ಸಬ್ಬಾಕ್ಷಿ ಇವೆಲ್ಲ ಎಲ್ಲ 20, 15 ಕಟ್ಟು, 25 ಕಟ್ಟು.
ಹ್ಞೂ. ಹಾಂ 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 ಹಾಂ.
ಕೊತ್ತಂಬರಿ ಜಾಸ್ತಿ ಓಡುತ್ತೆ ಸರ್ ನಮ್ಗೆ ಕೇಳೋದೆ ಫಸ್ಟ್ ಬರೋದು ಕೊತ್ತಂಬರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಬೇಸಿಗೆ ಬಂದರೆ
ಹಾಂ,
ಸಂಜೆ ಹೊತ್ತು ಸರ್, ಬೇಸಿಗೆ ಹ್ಞೂ ಒಂದು ಹಾಂ ಸರ್ 3-4 ಗಂಟೆಯಿಂದ 6 ಗಂಟೆ 7 ಗಂಟೆವರೆಗೆ ಕಿತ್ತರೂ ನಡೀತೈತೆ.
ಸಂಜೆ ಹೊತ್ತು. ಹಾಂ, ಎಷ್ಟೊಂದು ಒಂದು 3-4 ಗಂಟೆಯಿಂದ. ಹಾಂ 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 ಹಾಂ
ಈ ಸೊಪ್ಪು ಇದು ಮಾತ್ರ, ಈ ಬೇಸಿಗೆಲಿ ಮಾತ್ರ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಆದರೆ ಮಳೆಗಾಲದಲ್ಲಿ ಹೊತ್ತು ಮುಂಚೆ ಕೀಳ್ಬೇಕು ಸರ್, ಯಾವಾಗ ಬರುತ್ತೋ ಮಳೆ ಗೊತ್ತಿಲ್ಲ.
ಓಕೆ.
ಹಂಗಾಗಿ ನಾವು ಬೇಸಿಗೆ ಸ್ವಲ್ಪ ತಂಪು ಕೂಲ್ಡು ಇದು ಇರೋ ಟೈಮಲ್ಲಿ ಕೀಳ್ತೀವಿ ನಾವು.
ಹ್ಞೂ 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 ಹ್ಞೂ
ಮತ್ತು ಮಳೆಗಾಲದಲ್ಲಿ ಹೊತ್ತು ಮುಂಚೆನೇ ಕೀಳ್ತೀವಿ ಸರ್.
ಹಾಂ ಹಾಂ ಹಾಂ
ಇಲ್ಲ, ಇದು ಹೆಂಗಂದರೆ ಇದು ಒಂದೇ ಕೆಲಸ ಆದರೆ
ಹಾಂ.
ಬೆಳಗಿನ ಸಂಜೆವರೆಗೂ ಇದನ್ನೇ ಮಾಡ್ಕೊತಿದ್ರೆ ನೀವು ಹೇಳಿದ್ದು ಇದು ಕಾಲು ನೋವು ಮತ್ತು ಬೆನ್ನು ನೋವು, ಸೊಂಟ ನೋವು ಇವು ಬರ್ತವೆ.
ಹ್ಞೂ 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 ಹ್ಞೂ
ನಾವು ಹೆಂಗಪ್ಪ ಅಂದರೆ ಈಗ ಈ ಕೆಲಸ ಇಲ್ಲಿ ಮಾಡ್ತಾಯಿದ್ದೀವ, ಇದು ಸ್ವಲ್ಪ ಮುಗಿಸ್ಬಿಟ್ಟು ನಾವು ನಮ್ಮ ಬೇರೆ ಇನ್ನು ಬೇರೆ ಕೆಲಸಗಳು ಇರ್ತವೆ, ನಿಂತ್ಕೊಂಡು ಅಂದರೆ ನಿಂತ್ಕೊಂಡು ಮಾಡೋಂಥ ಕೆಲಸ ಅಂಥವು ಇದ್ದಾವಲ್ವ.
ಹ್ಞೂ ಹಾಂ. ಹ್ಞೂ. ಹೌದು.
ಹಂಗಾಗಿ ನಮಗೇನು ಇದ್ರ ಬಗ್ಗೆ ಕಾಣಿಸಿಲ್ಲ ಸರ್ ಇದು.
ಹಾಂ ಹಾಂ
ಆ ಬ್ಯಾಕ್ ಪೇನ್ ಬರೋದಾಗಲಿ, ಮತ್ತು ತಿರ್ಗಾ ಸೊಂಟ ನೋವು ಬರೋದಾಗಲಿ, ಮತ್ತು ಇದರಿಂದ ಅಲರ್ಜಿ ಆಗೋದಾಗಲಿ, ಯಾವುದೇ ಥರ ಬಂದಿಲ್ಲ ಸರ್ ನಮಗೆ, ಬಂದಿಲ್ಲ ಸರ್ ಇದು.
ಹಾಂ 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 ಬಂದಿಲ್ಲ. ಹ್ಞೂ
ಅಂದರೆ ಈಗ ಮನೇಲೆ ಕೂತ್ಕೊಂಡು ಇದು ಮಾಡೋರಿಗೆ ಇದು ಕೂತ್ಕೊಂಡು ಮಾಡೋ ಕೆಲಸನೇ ಇದು.
ಹ್ಞೂ ಹ್ಞೂ ಹ್ಞೂ
ಅವು ಹೆಂಗಿದ್ರು ಈಗ ಕೂತ್ಕೊಂಡು ಮಾಡೋ ಎದ್ದೇಳೋಕ್ಕಾಗಲ್ಲ, ಇದು ಮಾಡೋದು ಹೌದು ಆಗೋದಿಲ್ಲ ಸರ್, ಎದ್ದೇಳೋಕ್ಕಾಗಲ್ಲ. ಇದು ಕೂತ್ಕೊಂಡು ಮಾಡೋದೇ ಕೆಲಸ ಅಲ್ಲ ಇದು.
ಹ್ಞೂ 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 ಹ್ಞೂ
ಹಂಗಾಗಿ ಏನು ಡಿಫ್ರೆನ್ಸ್ ಅನಿಸಲ್ಲ.
ಅನ್ಸಲ್ಲ.
ಹ್ಞೂ ಸರ್, ಇದು ಸಬ್ಬಾಕ್ಸಿ ನಿನ್ನೆ ಮಾರ್ಕೆಟ್ ಬಂದು
ಹಾಂ
100 ಕಟ್ಟಿಗೆ 200 ರೂಪಾಯಿ ಸರ್, 200 ರೂಪಾಯಿ ಸರ್.
ಹಾಂ 100 ಕಟ್ಟಿಗೆ 200 ರೂಪಾಯಿ. ಹಾಂ, ಓಕೆ.
ಹಾಂ, ಮುಂದೆ ಇನ್ನೂ 1 ರೂಪಾಯಿ 50 ಪೈಸೆ ಜಾಸ್ತಿ ಆಗ್ಬೋದು ಸರ್. ಹಾಂ, ಈಗ ಅವರೆಕಾಯಿ ಸೀಸನ್ ಇದೆ, ಅವರೆಕಾಯಿ ಕಾಳಿಂದು ಕಡಲೆ ಆ ಥರ ಸೀಸನ್ ಇರೋದ್ರಿಂದ ಸ್ವಲ್ಪ ಕಮ್ಮಿ ಇದೆ ಸರ್.
ಜಾಸ್ತಿ ಆಗ್ಬೋದು. ಹ್ಞೂ ಹ್ಞೂ ಹ್ಞೂ
ಸಬ್ಬಾಕ್ಸಿ 2 ರೂಪಾಯಿ ಆಗಿದೆ.
ಹಾಂ ಹಾಂ
ನೆಕ್ಸ್ಟ್ ಆದರೂ ಕೂಡ ಒಂದು 50 ಪೈಸೆ ಜಾಸ್ತಿ ಆಗ್ಬೋದು ಸರ್ ಇದು.
ಜಾಸ್ತಿ ಆಗ್ಬೋದು.
ಹೌದು ಸರ್, ಹೌದು.
ಹಾಂ ಹಾಂ ಓಕೆ.